ನಾವು ಇದನ್ನೆಲ್ಲ ಖಂಡಿಸ್ತೇವೆ. ನಾನು ಹೆಚ್ಚು ಭರತ್ ಶೆಟ್ಟಿ ಅವರು ಇವತ್ತು ಬೇಡ ಬೇಡವಾದ ಪದಗಳಿಂದ ಮಾತಾಡಿದ್ದಾರೆ ಅಂತ ಹೇಳಿ ಕೂಡ ನಾವು ಕೂಡ ಕಾಂಗ್ರೆಸ್ ಪಕ್ಷದವರು ಅಂತಹ ಪದಗಳನ್ನು ನಾವು ಬಳಸುವುದಿಲ್ಲ. ನಾವು ನಿಮಗೆ ಪಾಠ ಹೇಳುವಂತಹ ಕೆಲಸವನ್ನು ಮಾಡ್ತೇವೆ. ನಾವೆಲ್ಲ ಸಮಾಜಕ್ಕೆ ಪಾಠ ಹೇಳುವವರು, ನಾವು ಸಮಾಜಕ್ಕೆ ಒಳ್ಳೆಯತನವನ್ನು ಹೇಳಿಕೊಡುವವರು, ನಾವು ನಮ್ಮನ್ನು ತಿದ್ದುವಂತಹ ಕೆಲಸಗಳನ್ನು ನಾವು ಮಾಡ್ಕೋಬೇಕು. ಆದ್ರೆ ಮಾತ್ರ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ಲಿಕ್ಕೆ ಸಾಧ್ಯ. ನೀವೆಲ್ಲ ಕೇಳಬಹುದು, ಹಾಗಾದ್ರೆ ಹಾಗಾದ್ರೆ ಹೋರಾಟ ಬೇಡವಾ ಅಂತ. ಹೋರಾಟ ಮಾಡಬೇಕು. ನಮ್ಮ ದೇಶಕ್ಕೆ, ನಮ್ಮ ಈ ಆಚಾರ ವಿಚಾರಗಳಿಗೆ ತೊಂದರೆ ಆದ್ರೆ, ನಮ್ಮ ಅಡಿಕೆಗೆ ತೊಂದರೆ ಆದ್ರೆ, ನಮ್ಮ ಅಡಿಕೆ ಬೆಳೆಗಾರರಿಗೆ ಅವರಿಗೆ ತೊಂದರೆ ಆದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತೊಂದರೆ ಆದ್ರೆ, ನಮ್ಮ ಜನಸಾಮಾನ್ಯರಿಗೆ ತೊಂದರೆ ಆದ್ರೆ ನಾವೆಲ್ಲ ಹೋರಾಟ ಮಾಡಬೇಕು. ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಹಾಗಾದ್ರೆ ದ್ವೇಷ ಮಾಡುದು ಯಾರನ್ನು? ನಾವು ದ್ವೇಷ ಮಾಡಬೇಕು. ನಾವು ಯಾರನ್ನು ದ್ವೇಷ ಮಾಡ್ಬೇಕಂದ್ರೆ ಈ ದೇಶವನ್ನು ಯಾರು ವಿರೋಧ ಮಾಡ್ತಾರೆ ಅವರನ್ನು ದ್ವೇಷ ಮಾಡಿ. ನೀವು ಹೋರಾಟ ಮಾಡುವುದಿದ್ರೆ ನಿಮಗೆ ನಮ್ಗೆ ಅಭಿವೃದ್ಧಿಗಾಗಿ ಹೋರಾಟ ಮಾಡಿ. ಇವತ್ತು ಬೇಕಾದಷ್ಟು ಅನುದಾನಗಳನ್ನು ತರಬಹುದು, ಬೇಕಾದಷ್ಟು ಯೋಜನೆಗಳನ್ನು ತರಬಹುದು. ನಮ್ಮ ದಕ್ಷಿಣ ಕನ್ನಡಕ್ಕೆ, ನಮ್ಮ ಕರ್ನಾಟಕಕ್ಕೆ ತೊಂದರೆ ತೊಂದರೆ ಆದಾಗ ನೀವು ಹೋರಾಟ ಮಾಡುವಂತ ಕೆಲಸವನ್ನು ಮಾಡಿ. ನೀವು ವಿರೋಧ ಮಾಡಬೇಕಿದ್ರೆ ಈ ದೇಶಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಅವರ ವಿರುದ್ಧ ವಿರೋಧ ಮಾಡಿ. ಅವರ ಕೆನ್ನೆಗೆ ಬಡೀರಿ, ಅವರನ್ನು ಏನ್ ಮಾಡ್ತೀರಿ, ಎಲ್ಲ ಪದಗಳನ್ನು ಬಳಸಿ ನಾವು ವಿರೋಧ ಮಾಡುವುದಿಲ್ಲ. ಆದ್ರೆ ಒಬ್ಬ ನಾಯಕನಿಗೆ, ಒಬ್ಬ ಪಕ್ಷದ ನಾಯಕನಾಗಿರುವುದರಿಂದ, ಸಮಾಜದಲ್ಲಿ ಇರುವಂತಹ ಒಳ್ಳೆ ವ್ಯಕ್ತಿ ಆದ್ದರಿಂದ ಅವರಿಗೆ ಈ ಪದ ಪದಗಳನ್ನು ಬಳಸುವುದು ಒಳ್ಳೆಯದಲ್ಲ. ಸಮಾಜಕ್ಕೆ ಒಳ್ಳೆ ಸಂದೇಶ ನಿಮ್ಮಿಂದ ಹೋಗುವುದಿಲ್ಲ. ಇನ್ನು ಮುಂದಾದರೂ ಶ್ರೀಯುತ ಇರುವಂತಹ ಶ್ರೀಮಾನ್ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡಿದ್ರೆ ಏನ್ ಹೇಳ್ತಾರೆ? ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರು ಯಾರೂ ಕೂಡ ಈ ರೀತಿ ಮಾತಾಡುವುದಿಲ್ಲ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಯಾರು ಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ, ಅವರು ಹೇಳುವಾಗ, ಉಚ್ಚಾರ ಮಾಡುವಾಗ ಶ್ರೀಮಾನ್ ನರೇಂದ್ರ ಮೋದಿ ಅವರು ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆ ಗೌರವ ಇದೆ. ನಮ್ಮ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ, ಪಕ್ಷ ಯಾರಿದ್ರು ದೇಶದ ಪ್ರಧಾನಿ ಆಗಿರ್ತಾರೆ. ಇದನ್ನು ಕಲಿಯುವಂತ ನಮ್ದು ಸಂಸ್ಕೃತಿ ಬೇಕು. ನಾವು ಭಾರತೀಯ ಜನತಾ ಪಕ್ಷದವರು ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ಪಾಠ ಮಾಡ್ತಾರೆ. ಇದರ ಬಗ್ಗೆ ಕೂಡ ಭಾರತ ಜನತಾ ಪಕ್ಷದವರಿಗೆ ಅವರ ಶಾಸಕರ ಬಗ್ಗೆ ಅವರಿಗೆ ಪಾಠ ಹೇಳುವ ಕೊಡುವಂತ ಅವಶ್ಯಕತೆ ಇದೆ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವರಿಗೆ ಅವರಿಗೆ ಪಾಠ ಕೊಡುವಂತಹ ಕೆಲಸವನ್ನು ಮಾಡ್ತೇನೆ. ದಯಮಾಡಿ ಜನರ ದಾರಿ ದಾರಿ ತಪ್ಪಿಸುವಂತಹ ಕೆಲಸವನ್ನು ಮಾಡಿ, ಇನ್ ಮಾಡಬೇಡಿ. ಇಂಥ ಉಚ್ಚಾರಗಳನ್ನು, ಇಂಥ ಪದಗಳನ್ನು ಬಳಸುವಂತ ಸಂವಿಧಾನಿಕವಾಗಿರುವಂತಹ ಶಬ್ದ ಪದಗಳನ್ನು ಬಳಸಿ, ಇಂತಹ ಪದಗಳನ್ನು ನೀವು ಬಳಸಬಾರದು. ಮುಂದೆ ಕೂಡ ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನು ತಿಳಿಸುವಂತಹ ಕೆಲಸಗಳನ್ನು ನೀವು ಮಾಡಬೇಕು. ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ನೋವಾಗುವ ರೀತಿಯಲ್ಲಿ ರಾಹುಲ್ ಗಾಂಧಿಯವರ ಬಗ್ಗೆ ಮಾತಾಡುವುದನ್ನು ಇಡೀ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಖಂಡಿಸ್ತಾರೆ. ಭರತ್ ಶೆಟ್ಟಿಯವರು, ಶ್ರೀಯುತ ಭರತ್ ಶೆಟ್ಟಿಯವರು, ನಾವು ಡಾಕ್ಟರ್ ಭರತ್ ಶೆಟ್ಟಿ ಅಂತ ಕರಿತೇವೆ. ಅವರು ಡಾಕ್ಟರ್ ಆಗಿದ್ದಾರೆ. ಅವರು ಎರಡನೇ ಬಾರಿ ಶಾಸಕರಾಗಿದ್ದಾರೆ.
ನಾನು ಕೂಡ ಒಬ್ಬ ಶಾಸಕನಾಗಿ ಡಾಕ್ಟರ್ ಕಲಿತವರು, ವಿದ್ಯಾವಂತರಿದ್ದಾರೆ, ಎರಡನೇ ಬಾರಿ ಶಾಸಕರಾಗಿದ್ದಾರೆ. ನಾವು ಸಮಾಜದಲ್ಲಿ ಇನ್ನೊಬ್ಬರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಬೇಕನ್ನು ಮೊದಲು ನಾವು ಕಲಿಬೇಕಿದೆ. ಶಾಸಕನಾಗಬೇಕಾದ್ರೆ ತಾಳ್ಮೆಯ ಅವಶ್ಯಕತೆ ಇದೆ. ಒಬ್ಬರಿಗೆ ಬೈದ ಕೂಡಲೇ ನಾವು ಹೆಸರು ಗಳಿಸಿ ಅನ್ನೋದು ಇದು ತಪ್ಪು ತಪ್ಪು ಸಂದೇಶ ಒಬ್ಬ ಜನಪ್ರತಿನಿಧಿಯಾಗಿ ಕೊಡುವಂತದ್ದು ಆಗ್ತದೆ. ಇವತ್ತು ರಾಹುಲ್ ಗಾಂಧಿ ಅವರಿಗೆ ನಾವು ಹೊಡಿತೇವೆ, ಕೆನ್ನೆಗೆ ಹೊಡಿತೇವೆ, ನಾವು ಸಂಸತ್ತಿನ ಒಳಗೆ ಹೋಗ್ತೇವೆ, ನಾಲ್ಕು ಜನ ಚಪ್ಪಾಳೆ ತಟ್ಟಬಹುದು. ನಮ್ಮ ಹತ್ರ ಅಧಿಕಾರ ಇರುವಾಗ ಚಪ್ಪಾಳೆ ತಟ್ತಾರೆ. ನಾಳೆ ಅಧಿಕಾರದಲ್ಲಿ ನಾನು ಭರತ ಶೆಟ್ಟಿ ಅವರು ಅಧಿಕಾರದಲ್ಲಿ ಶಾಸಕನಾಗಿ ಇಲ್ಲದಿದ್ರೆ ಯಾರು ಚಪ್ಪಾಳೆ ತಟ್ಟುವವರು ಇಲ್ಲ. ಈಗ ಅಧಿಕಾರ ಇರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇರ್ತಾರೆ, ನಾಳೆ ಅಧಿಕಾರ ಇಲ್ಲದಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇಲ್ಲ. ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸಗಳಾಗಬೇಕು. ಒಳ್ಳೆ ಕಲಿತವರಿದ್ದಾರೆ. ಭರತ್ ಶೆಟ್ಟಿ ಹಿಂದೆ ಜೆಡಿಎಸ್ ಅಲ್ಲಿ ಇದ್ರು, ಅವರಿಗೆ ಈ ಸ್ವಲ್ಪ ಬೈಯುವಂತಹ ಸ್ವಲ್ಪ ಅಭ್ಯಾಸ ಇದೆ ಅಂತ ನನಗೆ. ಯಾಕಂದ್ರೆ ಮೊದಲು ಜೆಡಿಎಸ್ ಅಲ್ಲಿ ಇರುವಾಗ ಬಿಜೆಪಿಗೆ ಸಿಕ್ಕಾಪಟ್ಟೆ ಬೈತಾ ಇದ್ರು, ಸಿಕ್ಕಾಪಟ್ಟೆ ಬೈತಾ ಇದ್ರು. ಈಗ ಬಿಜೆಪಿಯಲ್ಲಿ ಬಂದು ಇವತ್ತು ಸ್ವಲ್ಪ ಕಲ್ತಿದ್ದಾರೆ ಅಂತ ನಾನು ಯಾರಿಗೂ, ಒಬ್ಬ ಶಾಸಕರಿಗೆ ಯಾರಿಗೂ ಹೇಳುದು ಈ ತರ ಸಂದೇಶಗಳನ್ನು ಕೊಡುವುದು, ಚಪ್ಪಾಳೆ ತಟ್ತಾರೆ ಅಂತ ಈ ತರ ಸಂದೇಶಗಳನ್ನು ಕೊಡುವುದು ತಪ್ಪು.